ನಮ್ಮೆಲ್ಲ ವಕೀಲ ಸಮುದಾಯದವರಿಗೆ ಇವತ್ತು ಒಂದು ಐತಿಹಾಸಿಕವಾದಂತಹ ದಿನ ಅಂತ ಹೇಳಿ ನಾವು ಹೇಳ್ಬೋದು. ಆ ಕಾರಣಕ್ಕಾಗಿ ನಮ್ಮೆಲ್ಲ ವಕೀಲ ಸಮುದಾಯದವರಿಗೆ ಅಭಿನಂದನೆಗಳು. ಇವತ್ತು ಏನು ವಿಧಾನ ಪರಿಷತ್ನಲ್ಲಿ ಕರ್ನಾಟಕ ನ್ಯಾಯವಾದಿಗಳ ಮೇಲಿನ ಹಿಂಸಾಚಾರ ಅಧಿನಿಯಮ 2023 ಅಂತಕ್ಕಂತಹದ್ದು ಒಂದು ಅಂಗೀಕಾರ ಆಗಿರ್ತಕ್ಕಂತಹದ್ದನ್ನ ನಾವು ನೋಡ್ತೀವಿ. ಆದ್ರೆ ಇದು ಏಕಾಏಕಿ ಇವತ್ತು ಆಗಿರ್ತಕ್ಕಂತಹದ್ದು ಅಲ್ಲ. ಯಾಕೆ ಅಂತಂದ್ರೆ ಇತ್ತೀಚಿನ ಕೆಲವು ಘಟನೆಗಳನ್ನ ನಾವು ನೋಡಿದಾಗ ಏನು ಚಿಕ್ಕಮಗಳೂರಿನಲ್ಲಿ ಯುವ ವಕೀಲ ಪ್ರೀತಮ್ರ ಮೇಲೆ ಆದಂತಹ ಪೊಲೀಸರಿಂದ ಆದಂತಹ ಹಲ್ಲೆ ಇರಬಹುದು, ಕಲಬುರಗಿಯಲ್ಲಿ ಈರಣ್ಣ ಪಾಟೀಲ್ ರವರ ಒಂದು ಹತ್ಯೆ ನಡೆದಂತಹದ್ದು, ಇವೆಲ್ಲದರಿಂದ ನಮ್ಮ ವಕೀಲರು ಕೆರಳಿ ಏನು ವಕೀಲರ ಒಂದು ರಕ್ಷಣಾ ಕಾಯ್ದೆ ಆ ಒಂದು ಜಾರಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಹೋರಾಟಗಳನ್ನ ನಡೆಸಿರ್ತಕ್ಕಂತಹದನ್ನ ನಾವು ನೋಡ್ತೀವಿ. ವಕೀಲರು ಅಂದಿದ ತಕ್ಷಣ ಏನು ಬೇರೆಯವ್ರಿಗೆ ಸಹಾಯ ಮಾಡಲಿಕ್ಕೆ ಅಥವಾ ಬೇರೆಯವರ ಸಮಸ್ಯೆಯನ್ನ ಪರಿಹರಿಸಲಿಕ್ಕೆ ಕಾನೂನಿನ ಅಡಿನಲ್ಲಿ ಕಾರ್ಯವನ್ನ ನಿರ್ವಹಿಸ್ತಕ್ಕಂತಹವರು ವಕೀಲರು. ಅಂತಹ ವಕೀಲರ ಮೇಲೆ ದೌರ್ಜನ್ಯಗಳೇನು ಇವತ್ತು ಅಥವಾ ನಿನ್ನೆದಲ್ಲ, ಇದು ಎಷ್ಟು ಕಾಲಾನುಕಾಲವಾಗಿ ನಡ್ಕೊಂಡು ಬಂದಿರತಕ್ಕಂತಹದನ್ನ ನಾವು ನೋಡ್ತೀವಿ. ಏನು ಪ್ರಭಾವಿ ವ್ಯಕ್ತಿಗಳು ಅವರ ಮೇಲೆ ಪ್ರಭಾವ ಬೀರ್ತಕ್ಕಂತಹದನ್ನ ನಾವು ನೋಡ್ತೀವಿ, ಹೆದರಿಸೋದನ್ನ ನೋಡ್ತೀವಿ, ಅವ್ರ ಕೆಲಸಗಳನ್ನ ನಿರ್ವಹಿಸದೇ ಇರೋ ರೀತಿಯಾಗಿ ಅವರನ್ನ ತಡೆಗಟ್ಟಿರೋದನ್ನ ನೋಡ್ತೀವಿ, ಹಾಗೆ ಹಲ್ಲೆ ಮಾಡಿರ್ತಕ್ಕಂತಹದ್ದನ್ನು ಕೂಡ ನಾವು ನೋಡ್ತೀವಿ. ಈ ನಿಟ್ಟಿನಲ್ಲಿ ಏನು ಈಗ ಕೆಲವೊಂದು ದಿನಗಳಿಂದ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಒತ್ತಾಯ ಆ ಒಂದು ಜಾರಿ ಆಗ್ಲೇಬೇಕು ವಕೀಲರ ಸಂರಕ್ಷಣಾ ಕಾಯ್ದೆ ಅಂತಕ್ಕಂತಹ ಕೂಗು ಹೆಚ್ಚಾಗಿ ಕೇಳಿ ಬಂತು. ಅದರ ಬಿಸಿ ನಮ್ಮ ರಾಜ್ಯ ಸರ್ಕಾರವನ್ನು ತಟ್ಟಿ ಏನು ಈಗ ನಡೀತಾ ಇರ್ತಕ್ಕಂತಹ ವಿಧಾನಸಭೆ ಅಧಿವೇಶನಕ್ಕೂ ಕೂಡ ಅದು ಮುಟ್ಟಿರ್ತಕ್ಕಂತಹದನ್ನ ನಾವು ನೋಡ್ತೀವಿ. ಆ ಕಾರಣದಿಂದಾಗಿ ಏನು 11ನೇ ತಾರೀಕು ಕಾನೂನು ಸಚಿವರಾದಂತಹ HK Patil ರವರು ಈ ಒಂದು ನಮ್ಮ ವಕೀಲರ ರಕ್ಷಣಾ ಕಾಯ್ದೆಯ ಪ್ರಸ್ತಾವನೆಯನ್ನ ಮಂಡನೆಯನ್ನ ಮಾಡಿದ್ರು. ಆ ಮಂಡನೆಯನ್ನ ಮಾಡಿದ ನಂತರದಲ್ಲಿ ಸಭಾಧ್ಯಕ್ಷರು ಅದನ್ನ ಮುಂದಿನ ಒಂದು ಪರಿಶೀಲನೆಗೆ ಅಥವಾ ಚರ್ಚೆಗೆ ಅಂತ ಹೇಳಿ ಅದನ್ನ ಕಾಯ್ದಿರಿಸಿದ್ರು. ಅದು ಮತ್ತೆ ನಿನ್ನೆ ಅಧಿವೇಶನದಲ್ಲಿ ಚರ್ಚೆಗೆ ಬಂದು ಏನು ವಕೀಲರ ಅಥವಾ ನ್ಯಾಯವಾದಿಗಳ ವಿರುದ್ಧ ಹಿಂಸಾಚಾರ ನಿಷೇಧ ವಿಧೇಯಕ 2023 ಎಂಬುದಾಗಿ ಮಂಡನೆಯಾಗಿದ್ದಂತಹದ್ದು ಅಂಗೀಕಾರವಾಗಿದ್ದನ್ನ ನಾವು ನೋಡ್ತೀವಿ. ಆ ಅಂಗೀಕಾರವಾದಂತಹ ಆ ಒಂದು ಪ್ರಸ್ತಾವನೆ, ಆ ಒಂದು ಕಾಯಿದೆ ಏನು ಇವತ್ತು ದಿನಾಂಕ 15ರಂದು ಕೂಡ ವಿಧಾನ ಪರಿಷತ್ನಲ್ಲಿ ಮಂಡನೆಯಾಗಿದೆ. ಮಂಡನೆಯಾಗಿದ್ದು ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಸರ್ವಾನುಮತದಿಂದಾಗಿ ಅದು ಸ್ವೀಕಾರವನ್ನ ಮಾಡಿರ್ತಕ್ಕಂತಹದ್ದು ನಿಜವಾಗಿಯೂ ಪ್ರಶಂಸನೀಯ ಹಾಗೆ ಸಂತೋಷವಾದಂತಹ ವಿಷಯ. ಹಾಗಾದ್ರೆ ಈ ಒಂದು ನ್ಯಾಯವಾದಿಗಳ ಮೇಲಿನ ಹಿಂಸಾಚಾರ ನಿಷೇಧ ಅಧಿನಿಯಮ 2023 ಅಂತಕ್ಕಂತಹದ್ದು ಏನೆಲ್ಲ ಅಂಶಗಳನ್ನ ಒಳಗೊಂಡಿದೆ ಅಂತ ಹೇಳಿ ನಾವು ನೋಡೋದಾದ್ರೆ, ಪ್ರಮುಖವಾಗಿ ಇದರಲ್ಲಿ 9 ಅಧಿನಿಯಮ, ಉಪ ಅಧಿನಿಯಮಗಳನ್ನ ನಾವು ನೋಡ್ತೀವಿ, ಉಪಬಂಧಗಳನ್ನ ನಾವು ನೋಡ್ತೀವಿ. ಅದರಲ್ಲಿ ಮೊದಲನೆಯದಾಗಿ ಇದನ್ನ ಯಾವ ಹೆಸರಿನಿಂದ ಕರಿಬೇಕು ಈ ವಿಧೇಯಕವನ್ನ ಅಂತಕ್ಕಂತಹದನ್ನ ನಾವು ನೋಡ್ತೀವಿ. ಅದರ ಪ್ರಕಾರವಾಗಿ ಏನು ನ್ಯಾಯವಾದಿಗಳ ಮೇಲಿನ ಹಿಂಸಾಚಾರ ನಿಷೇಧ ಅಧಿನಿಯಮ 2023 ಎಂಬ ಹೆಸರಿನಿಂದ ಕರೆಯಲ್ಪಡುತ್ತದೆ ಅಥವಾ ಕರೆಯಲ್ಪಡಬೇಕು ಅಂತಕ್ಕಂತಹದ್ದನ್ನ ನಾವು ನೋಡ್ತೀವಿ. ಇನ್ನು ನ್ಯಾಯವಾದಿ ಅಂತಂದ್ರೆ ಯಾರು, ಯಾರೆಲ್ಲರನ್ನ ನ್ಯಾಯವಾದಿ ಅಂತ ಹೇಳಿ ನಾವು ಪರಿಗಣಿಸಬೇಕು ಅನ್ನೋದರ ಅರ್ಥ ಮತ್ತೆ ವಿವರಣೆಯನ್ನ ಕೂಡ ಈ ಕಾಯಿದೆ ವಿಶೇಷವಾಗಿ ಒಳಗೊಂಡಿದೆ. ಇನ್ನು ಬಾರ್ ಅಸೋಸಿಯೇಷನ್ಸ್, ವಕೀಲರ ಸಂಘಗಳು ಅಂತ ನಾವೇನ್ ನೋಡ್ತೀವಿ, ಅದು ಯಾವ್ಯಾವುದು ಆ ಒಂದು ಬಾರ್ ಅಸೋಸಿಯೇಷನ್ ಅಂತ ಹೇಳಿ ಹಂಗಂದ್ರೆ ಏನು, ಅದರ ವಿವರಣೆ, ಯಾವೆಲ್ಲ ಸಂಸ್ಥೆಗಳು ಬರುತ್ತೆ ಅನ್ನೋದನ್ನ ಕೂಡ ಈ ಒಂದು ಕಾಯಿದೆಯಲ್ಲಿ ಹೇಳಲಾಗಿದೆ. ಇನ್ನು ಒಂದು ಬಂಧನವನ್ನ ಮಾಡಿದಂತಹ ಸಂದರ್ಭಗಳಲ್ಲಿ, ನ್ಯಾಯವಾದಿಯನ್ನ ಬಂಧಿಸಿದಂತಹ ಸಂದರ್ಭದಲ್ಲಿ ಏನು ಅವನು ಸದಸ್ಯನಾಗಿರುವಂತಹ ಬಾರ್ ಅಸೋಸಿಯೇಷನ್ ಅಧ್ಯಕ್ಷರಿಗೆ ಅಥವಾ ಕಾರ್ಯದರ್ಶಿಗಳಿಗೆ 24 ಗಂಟೆಗಳ ಒಳಗಾಗಿ ಮಾಹಿತಿಯನ್ನ ನೀಡಬೇಕು ಅಂತಕ್ಕಂತಹದನ್ನ ಈ ಒಂದು ಅಧಿನಿಯಮದ ಉಪಬಂಧದಲ್ಲಿ ನಾವು ನೋಡ್ತೀವಿ. ಅದೇ ರೀತಿಯಾಗಿ ಯಾವ ವ್ಯಕ್ತಿ ಇಂತಹ ವಕೀಲರ ವಿರುದ್ಧ ಅಪರಾಧದಲ್ಲಿ ತೊಡಗ್ತಾನೋ ಅವುಗಳನ್ನ ಸಂಜ್ಞೇಯ ಅಪರಾಧ ಅಂತ ಹೇಳಿ ತಿಳಿಸಿರ್ತಕ್ಕಂತಹದನ್ನ ನಾವು ನೋಡ್ತೀವಿ. ಇನ್ನು ಶಿಕ್ಷೆ, ಅವರಿಗೆ ಯಾವ ರೀತಿಯಾದಂತಹ ಶಿಕ್ಷೆಯನ್ನ ಕೊಡಲಾಗುತ್ತೆ ಅನ್ನೋದನ್ನ ಈ ಕಾಯಿದೆಯಲ್ಲಿ ಒಳಗೊಂಡಿರ್ತಕ್ಕಂತಹದ್ದು. ವಕೀಲರ ವಿರುದ್ಧ ಯಾವುದಾದರೂ ಅಪರಾಧಗಳಲ್ಲಿ ತೊಡಗಿದ್ರೆ ಅಂತಹವರಿಗೆ 3 ವರ್ಷಗಳವರೆಗೆ ಜೈಲು ಶಿಕ್ಷೆ ಮತ್ತು 1 ಲಕ್ಷ ರೂಪಾಯಿಗಳವರೆಗಿನ ದಂಡವನ್ನ ವಿಧಿಸಲಾಗುತ್ತದೆ ಅಂತ ಹೇಳಿ ಇರ್ತಕ್ಕಂತಹದನ್ನ ನಾವು ನೋಡ್ತೀವಿ. ಇನ್ನು ಇಂತಹ ಪ್ರಕರಣಗಳನ್ನ ಅಧಿವಿಚಾರಣೆ ಮಾಡ್ತಕ್ಕಂತಹ ಅಧಿಕಾರ ಏನು ಪ್ರಥಮ ದರ್ಜೆ ನ್ಯಾಯಾಧೀಶರಿಗೆ ಇರ್ತಕ್ಕಂತಹದ್ದು ಅಂತ ಹೇಳಿ ಇರ್ತಕ್ಕಂತಹದನ್ನ ನಾವು ನೋಡ್ತೀವಿ. ಹಾಗೆ ಇನ್ನು ಇತರ ಯಾವುದೇ ಕಾನೂನುಗಳನ್ನ ಇಲ್ಲಿ ಅಲ್ಪೀಕರಿಸಿಲ್ಲ. ಅಂತಂದ್ರೆ ಈ ಕಾಯಿದೆಯಲ್ಲಿ ವಿಶೇಷವಾಗಿ ಇರ್ತಕ್ಕಂತಹ ಕಾನೂನುಗಳ ಜೊತೆಗೆ ಇತರ ಯಾವುದೇ ಕಾನೂನುಗಳು ಅಥವಾ ಇತರ ಯಾವುದೇ ಕಾಯಿದೆಗಳಲ್ಲಿ ಬರ್ತಕ್ಕಂತಹ ಅಥವಾ ಆ ಒಂದು ನಿಟ್ಟಿನಲ್ಲಿ ಕೂಡ ಅಧಿವಿಚಾರಣೆಯನ್ನ ಮಾಡ್ತಕ್ಕಂತಹದ್ದು ಎಂಬುದನ್ನ ಈ ಒಂದು ಕಾಯಿದೆ ಸ್ಪಷ್ಟಪಡಿಸಿದೆ. ಹಾಗೇನೆ ಇನ್ನು ಅಧಿಕಾರ, ಯಾವುದೇ ಕಾನೂನುಗಳ ರಚನೆಯ ಅಧಿಕಾರ ಅಥವಾ ಅವುಗಳನ್ನ ರಾಜ್ಯ ಸರ್ಕಾರ ಹೊಂದಿರತಕ್ಕಂತಹದ್ದು ಅಂತಕ್ಕಂತಹದ್ದು. ಇಷ್ಟು ಅಂಶಗಳನ್ನ ಏನು ಇವತ್ತು ನಿನ್ನೆ ವಿಧಾನಸಭೆಯಲ್ಲಿ, ಇವತ್ತು ವಿಧಾನ ಪರಿಷತ್ನಲ್ಲಿ ಮಂಡನೆಗೊಂಡು ಅಂಗೀಕೃತಗೊಂಡಿರ್ತಕ್ಕಂತಹ ನ್ಯಾಯವಾದಿಗಳ ಮೇಲಿನ ಹಿಂಸಾಚಾರ ನಿಷೇಧ ಅಧಿನಿಯಮ 2023 ಒಳಗೊಂಡಿರ್ತಕ್ಕಂತಹದ್ದು. ಇದಿಷ್ಟು ಆ ಕಾಯಿದೆಯಲ್ಲಿ ಇರ್ತಕ್ಕಂತಹ ಅಂಶಗಳಾದ್ರೆ, ಇದನ್ನ ಹೊರತುಪಡಿಸಿ ನಾವು ಮಾತಾಡೋದಾದ್ರೆ ಇಲ್ಲಿ ನ್ಯಾಯವಾದಿಗಳು ಅಂತಕ್ಕಂತಹ ಅರ್ಥ ವಿವರಣೆಯನ್ನ ಒಳಗೊಂಡಿದೆ ಅಂತ ಹೇಳಿ ನಾವು ಮೊದಲೇ ನೋಡಿದ್ವಿ. ಆ ನ್ಯಾಯವಾದಿಗಳು ಅನ್ನೋದ್ರಲ್ಲಿ ಮಹಿಳಾ ವಕೀಲರುಗಳು ಕೂಡ ಸಹಜವಾಗಿನೇ ಸೇರ್ಕೋತಾರೆ. ಸೊ ಈ ಕಾನೂನಲ್ಲಿ ಇರ್ತಕ್ಕಂತಹ ಅಥವಾ ಈ ಕಾಯಿದೆಯಲ್ಲಿ ಇರ್ತಕ್ಕಂತಹ ಎಲ್ಲಾ ಅಂಶಗಳು ಮಹಿಳಾ ವಕೀಲರಿಗೂ ಕೂಡ ಅನ್ವಯಿಸ್ತಕ್ಕಂತಹದ್ದಾಗಿದೆ. ಆದ್ರೆ ಇಲ್ಲಿ ನಾವು ಒಂದು ವಿಷಯವನ್ನ ಗಮನಿಸಬೇಕು. ವಿಶೇಷವಾಗಿ ಅಥವಾ ಮಹಿಳಾ ವಕೀಲರ ಮೇಲೆ ನಡೀತಕ್ಕಂತಹ ದೌರ್ಜನ್ಯಗಳು, ಹಲ್ಲೆಗಳಿಗೇನು ಕಮ್ಮಿ ಇಲ್ಲ. ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ಕೊಂಡೇ ಬಂದಿದ್ದೀವಿ. ಏನು ರಸ್ತೆಯಲ್ಲಿ ಮಹಿಳಾ ವಕೀಲೆಯ ಜಡೆಯನ್ನ ಹಿಡಿದು ಎಳೆದಾಡಿ ಹಲ್ಲೆಯನ್ನ ಮಾಡಿರ್ತಕ್ಕಂತಹದ್ದು, ಹಾಗೆ ಕೋರ್ಟ್ ಪ್ರಕರಣಗಳಿಗೆ ಹೋಗದಂತೆ ಬೆದರಿಕೆ ಆಗಿರ್ತಕ್ಕಂತಹದ್ದು. ಇನ್ನು ಮಹಿಳಾ ವಕೀಲರು ಪೊಲೀಸ್ ಸ್ಟೇಷನ್ಗೆ ಹೋದಂತಹ ಸಂದರ್ಭಗಳಲ್ಲಿ ಏನು ಆ ಪೊಲೀಸ್ ಸ್ಟೇಷನ್ಗಳಲ್ಲಿ ಪೊಲೀಸರ ಒಂದು ವರ್ತನೆಯನ್ನ ನಾವೇನು ವಿವರಿಸಲೇಬೇಕಾಗಿಲ್ಲ. ನಿಮ್ಮ ವಕೀಲಿಕೆಯನ್ನ ಕೋರ್ಟ್ ಅಲ್ಲಿ ಇಟ್ಕೊಳ್ಳಿ ಅಂತಾರೆ, ಅಥವಾ ಯಾವುದೇ ಕೇಸ್ ವಿಚಾರವಾಗಿ ಹೋದ್ರೆ ಅವ್ರಿಗೆ ಸರಿಯಾದ ಸಹಕಾರವನ್ನ ನೀಡೋದಿಲ್ಲ, ಅವಾಚ್ಯ ಶಬ್ದಗಳನ್ನ ಉಪಯೋಗಿಸ್ತಾರೆ. ಈ ರೀತಿಯಾದಂತಹ ಹಲ್ಲೆಗಳು ನಡ್ಕೊಂಡೇ ಬಂದಿದೆ ಮಹಿಳಾ ವಕೀಲರ ಮೇಲೆ. ಆದ್ರೆ ಆ ಮಹಿಳಾ ವಕೀಲರಿಗೆ ಸಂಬಂಧಿಸಿದಂತೆ ನಿರ್ದಿಷ್ಟವಾದಂತಹ ಅಥವಾ ವಿಶೇಷವಾದಂತಹ ಯಾವುದೇ ಒಂದು ಉಪಬಂಧಗಳು ಈ ಕಾಯಿದೆಯಲ್ಲಿ ಇಲ್ಲದೆ ಇರತಕ್ಕಂತಹದ್ದು ವಿಪರ್ಯಾಸ. ಇನ್ನು ಒಂದು ಇದಿಷ್ಟೇನಾ ಅಥವಾ ಇಷ್ಟು ಒಂದು ಶಿಕ್ಷೆಯ ಪ್ರಮಾಣವನ್ನ ಸಾಕಾಗುತ್ತಾ ಅಂತ ಹೇಳಿ ನಾವು ನೋಡೋದಾದ್ರೆ, ಏನು 1 ಲಕ್ಷ ರೂಪಾಯಿಯನ್ನ ದಂಡ ವಿಧಿಸ್ತಕ್ಕಂತಹದ್ದು ಅಥವಾ 3 ವರ್ಷಗಳವರೆಗೆ ಜೈಲು ಶಿಕ್ಷೆ, ಇದೊಂದು ಸಂಜ್ಞೇಯ ಅಪರಾಧ ಆಗಿರ್ತಕ್ಕಂತಹದ್ದು, ಕಾಗ್ನಿಸಬಲ್ ಅಫೆನ್ಸ್ ಆಗಿರ್ತಕ್ಕಂತಹದ್ದನ್ನ ನೋಡಿದ್ರೆ ಅನ್ಸುತ್ತೆ ವಕೀಲರ ವಿರುದ್ಧ ಹಿಂಸಾಚಾರವನ್ನ ಮಾಡ್ತಕ್ಕಂತಹವರು ಅಥವಾ ಅಪರಾಧವನ್ನ ಮಾಡ್ತಕ್ಕಂತಹವರು ಯಾರು ಅನ್ನೋ ಪ್ರಶ್ನೆ ನಮ್ಮ ಮುಂದೆ ಬರುತ್ತೆ. ಸಾಮಾನ್ಯ ಜನ ಮಾಡ್ತಾರ? ಖಂಡಿತ ಇಲ್ಲ. ಯಾರು ಪ್ರಭಾವಿ ವ್ಯಕ್ತಿಗಳು ಇರ್ತಾರೋ, ಯಾರು ಅಧಿಕಾರದ ಒಂದು ಆ ಒಂದು ಅಮಲನ್ನ ತಲೆಗೆ ಏರಿಸ್ಕೊಂಡಿರ್ತಾರೋ ಅಂತಹವರು ಈ ಒಂದು ವಕೀಲರ ಮೇಲೆ ದೌರ್ಜನ್ಯವನ್ನ ಮಾಡೋದು. ಸಾಮಾನ್ಯ ಜನರು ಯಾರು ವಕೀಲರ ಮೇಲೆ ದೌರ್ಜನ್ಯವನ್ನ ಮಾಡೋದಿಲ್ಲ. ಅಂತಹದ್ರಲ್ಲಿ ಅಂತಹವರಿಗೆ ಇಂತಹ ಶಿಕ್ಷೆ ಪ್ರಮಾಣ ಸಾಕಾಗುತ್ತಾ ಅನ್ನೋದು ಇಲ್ಲಿ ನನ್ನ ಪ್ರಶ್ನೆ. ಯಾಕೆ ಅಂತಂದ್ರೆ 1 ಲಕ್ಷದವರೆಗಿನ ಫೈನ್ ಕಟ್ಟಕ್ಕಾಗದೇ ಇರ್ತಕ್ಕಂತಹವನು ವಕೀಲರ ಮೇಲೆ ದೌರ್ಜನ್ಯ ಮಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕೆ ಅಂತಂದ್ರೆ ಅವನ ಶಕ್ತಿ ಇರೋದಿಲ್ಲ ಒಂದು, ಹೌದು. ಇನ್ನೊಂದು, ಈ ರೀತಿಯಾಗಿ ಪ್ರಭಾವ ಬೀರ್ಬೇಕು, ದೌರ್ಜನ್ಯ ಮಾಡಬೇಕು ಅಂತಂದ್ರೆ ಆ ಒಂದು ಪ್ರಕರಣ ಯಾವ ರೀತಿಯ ತೀವ್ರತೆಯನ್ನ ಪಡ್ಕೊಂಡಿರಲ್ಲ ಅಥವಾ ಯಾವ ರೀತಿಯಾದಂತಹ ಪ್ರಭಾವಿಗಳು ಅದರಲ್ಲಿ ಇನ್ವಾಲ್ವ್ ಆಗಿರ್ತಾರೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು. ಹಾಗಾಗಿ ಈ ಒಂದು ದಂಡ ಹಾಗೂ ಶಿಕ್ಷೆಯ ಪ್ರಮಾಣ ಏನಿದೆ ಅದನ್ನ ಇನ್ನಷ್ಟು ಕಠಿಣಗೊಳಿಸಬೇಕು, ತಿದ್ದುಪಡಿಯ ಮುಖಾಂತರ ಅದನ್ನ ಜಾರಿಗೊಳಿಸಬೇಕು ಅಂತಕ್ಕಂತಹದ್ದು ನನ್ನ ಅಭಿಪ್ರಾಯ. ಇನ್ನು ಮುಂದುವರೆದು ಇದು ಈಗ ವಿಧಾನ ಸಭೆಯಲ್ಲಿ ಮತ್ತೆ ವಿಧಾನ ಪರಿಷತ್ನಲ್ಲಿ ಎರಡೂ ಕಡೆ ಮಂಡನೆಯಾಗಿ ಅಂಗೀಕೃತ ಆಗಿರ್ತಕ್ಕಂತಹ ಒಂದು ಕಾನೂನು ಇದು ಜಾರಿಯಾಗಬೇಕು ಕರ್ನಾಟಕದಾದ್ಯಂತ ಅಂತ ಹೇಳಿದ್ರೆ ಅದಕ್ಕೆ ರಾಜ್ಯಪಾಲರ ಒಪ್ಪಿಗೆಯ ಅವಶ್ಯಕತೆಯು ಕೂಡ ಇರ್ತಕ್ಕಂತಹದ್ದು. ಆದಷ್ಟು ಬೇಗ ರಾಜ್ಯಪಾಲರ ಒಪ್ಪಿಗೆಯೊಂದಿಗೆ ಹಾಗೆ ಕರ್ನಾಟಕದಾದ್ಯಂತ ಮತ್ತಷ್ಟು ಕಠಿಣ ಕಾನೂನುಗಳನ್ನು ಇದಕ್ಕೆ ಅಳವಡಿಸುವ ಮುಖಾಂತರ, ತಿದ್ದುಪಡಿಯನ್ನ ತರುವ ಮುಖಾಂತರ ಅದು ಜಾರಿಯಾಗಲಿ. ನಮ್ಮೆಲ್ಲ ವಕೀಲ ಸಮುದಾಯದ ಹೋರಾಟದ ಪ್ರತಿಫಲ ಈ ಒಂದು ಏನು ಕರ್ನಾಟಕ ನ್ಯಾಯವಾದಿಗಳ ಮೇಲಿನ ಹಿಂಸಾಚಾರ ನಿಷೇಧ ಅಧಿನಿಯಮ 2023 ಅಂತಕ್ಕಂತಹದ್ದು ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ಮತ್ತು ಅಭಿನಂದನೆಗಳು.